ಕಿಟ್ಟಿ ಆಗಮನಕ್ಕೆ ಈಗ ಕ್ಷಣಗಣನೆ ಶುರುವಾಗಿದೆ. ಎಸ್ ಹೌದು, ಕೃಷ್ಣ ಇದೀಗ ಮನೆಗೆ ಬರ್ತಾ ಇದ್ದಾನೆ. ಜೊತೆಗೆ ಯಾರೆಲ್ಲ ತಮಗೆ ತೊಂದರೆಯನ್ನ ಕೊಟ್ಟಿದ್ರು ಅಂತವರನ್ನ ಸದೆಬಡಿಯಲು ಸಿದ್ಧವಾಗಿದ್ದಾನೆ. ಎಸ್ ಹೌದು, ಕಿಟ್ಟಿ ಯಾವ ರೀತಿ ಎಂಟ್ರಿ ಕೊಟ್ಟ, ಯಾವ ರೀತಿ ಆತ ಬದುಕಿ ಬಂದ, ಯಾವ ರೀತಿ ಪ್ರಾಣಾಪಾಯದಿಂದ ಬಚಾವಾದ ಅಂತ ತಿಳ್ಕೊಳ್ಳೋಕೆ ಇದೀಗ ಜನರು ವೆಯ್ಟ್ ಮಾಡ್ತಿದ್ದಾರೆ. ನಿಮ್ಗೆ ಕಿಟ್ಟಿ ಪಾತ್ರ ಇಷ್ಟನಾ ಅಥವಾ ರಾಮಾಚಾರಿ ಪಾತ್ರ ಇಷ್ಟನಾ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಒಳ್ಳೆ ರೇಟಿಂಗ್ TRP ಕೂಡ ಇದೆ. ಮುಂದೆ ಯಾವೆಲ್ಲ ಟ್ವಿಸ್ಟ್ಗಳು ಬರುತ್ತೆ, ಆಮೇಲೆ ಮಾನ್ಯತಾ ಮತ್ತೆ ಅದ್ಭುತವಾಗಿ ನಡೆಸ್ತಿರುವಂಥ ವಿಲನ್ ಪಾತ್ರಧಾರಿಯ ವೈಶಾಖ ಇಬ್ಬರ ಮೇಲೂ ಕೂಡ ಚಾರ್ಜ್ ತೆಗೆದುಕೊಳ್ತಾನೆ ಕೃಷ್ಣ, ಏನು ಅಂತ ಕಾದು ನೋಡಬೇಕು. ಕೃಷ್ಣನ ಒಂದು ಬರುವಿಕೆ ನೋಡಿದ್ರೆ ಖಂಡಿತವಾಗಿಯೂ ಕೂಡ ವೈಶಾಖ ಆಶ್ಚರ್ಯ ಪಡೋದು ಗ್ಯಾರಂಟಿ. ಯಾಕೆಂದ್ರೆ ಆಕೆ ಒಂದು ಪ್ಲಾನ್ ಮಾಡಿದ್ದು, ಆಕೆ ಹೋಗಾಯ್ತು ಕೃಷ್ಣ ಅಂತ ಅಂದ್ಕೊಂಡಿರ್ತಾಳೆ. ಜೊತೆಗೆ ರಾಮಾಚಾರಿಗೂ ಕೂಡ ದೊಡ್ಡ ಶಾಕ್ ಆಗುತ್ತೆ, ಮತ್ತೆ ಖುಷಿಯೂ ಕೂಡ ಆಗುತ್ತೆ ಕೃಷ್ಣ ವಾಪಸ್ ಬಂದಿರೋದಕ್ಕೆ. ಸೊ ನೋಡ್ಬೇಕಿದೆ ಏನ್ ಆಗುತ್ತೆ ಮುಂದೆ ಅಂತ. ನಿಮಗೂ ಕೂಡ ಇಷ್ಟವಾಗ್ತಿದ್ಯಾ, ಹೇಗೆ ಬರ್ತಾ ಇದೆ, ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಒಟ್ಟಿನಲ್ಲಿ ಮುಂದೆ ಅಂತೂ ಬಹಳಷ್ಟು ಬದಲಾವಣೆಗಳಾಗಿರ್ಬೋದು, ಕಿಟ್ಟಿ ಆಗಮನಕ್ಕೆ ಬಹಳಷ್ಟು ರೀತಿಯಲ್ಲಿ ಬೆರಗಾಗುವುದಾಗಿರ್ಬೋದು, ಭಯಪಡುವುದಾಗಿರ್ಬೋದು, ಎಲ್ಲವೂ ಕೂಡ ಬಂದೇ ಬರುತ್ತೆ. ಸೊ ಈಗ ಮನೆ ಬಿಟ್ಟು ಹೋಗೋಕ್ಕೆ ಚಾರು ಬೇರೆ ಸಿದ್ಧವಾಗಿದ್ದಾಳೆ. ಸೊ ಅದನ್ನ ಏನಾದರೂ ಕೃಷ್ಣ ತಡಿತಾನ, ಅದನ್ನು ಕೂಡ ಕಾದು ನೋಡಬೇಕು.